ಹೊಡಿ ಶಾವಂಗ್ಯಾಗ ಮಜ್ಜಿಗಿ. ಇಟ್ಟ ದಿವ್ಸ ಬ್ಯಾರೆ ಲೆಕ್ಕ, ಇನ್ನು ಮುಂದ ಬ್ಯಾರೆ ಲೆಕ್ಕ. ನಮ್ಮ ತಮ್ಮ, ನನ್ನ ತಮ್ಮ ಕ್ಯಾಪ್ಟನ್ ಆಗ್ಯಾನ. ಒನ್ ಡೇ ಒಳಗ ಇಸ್ಕೀಮ್ ಹಾಕಿ ಹರದ 12 ಮಾಡಿಬಿಡುದು ಎಲ್ಲಾರ್ದು. ಹೊಡಿರಿ ಒಂದ್ ಲೈಕ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್. ಹಂಗ ವಿಡಿಯೋ ಒಂದ್ ನಾಲ್ಕು ಮಂದಿಗೆ ಎತ್ತಿ ಒಗದು ಬಿಡ್ರಿ, ಆ ಕಡೆ ನಾವು ಶೇರ್ ಮಾಡ್ಬಿಡ್ರಿ. ಒಟ್ಟ ತಲೆ ಕೆಡಿಸ್ಕೋಬೇಡ. ಈ ಟೆಸ್ಟ್ ನನಗೆ ಯಾಕೋ ಡೌಟ್ ಅನ್ಸಾಕತ್ತದ್ರಿ ಗೆಲ್ಲುದು. ಯಾಕಂದ್ರ ಆಲ್ರೆಡಿ 150 ಓವರ್ ಮುಗಿದ್ ಬಿಟ್ಟಾವು. 450 ರನ್ ಸನಿ ಹೊಡೆದು ಬಿಟ್ಟಾರ ಇವ್ರು ಹಡಿಸಿ ಮಕ್ಕಳು. ಇದು ತಿರುಗಾಡಿ ನಮ್ಮ ಹುಡುಗರ್ನ. ಏನ್ ಗೆಲ್ಲುದು ಡೌಟ್. ಡ್ರಾ ಆದ್ರೂ ಆಗ್ಬೋದು. ಡ್ರಾ ಆದ್ರ ಅವ್ರು ಗೆಲ್ತಾರ್ರಿಪ್ಪ. ಆದ್ರೆ ಏನ್ ಮಾಡೋದು, ಟೆಸ್ಟ್ ಕ್ರಿಕೆಟ್ ಯಾವಾಗ ನಾವು ಬಿಟ್ಟೆವು, ಕ್ಯಾಪ್ಟನ್ಸಿ ಸ್ವಲ್ಪ ಹದಗೆಟ್ಟ ಹೋಗಿ ಬಿಟ್ಟವ. ಏನಂತೀರಿ, ಬರೋಬ್ಬರಿಯೋ ಇಲ್ಲೋ? ಅಯ್ಯೋ ಕೊಹ್ಲಿ ಭಯ್ಯ, ಒಟ್ಟ ತಲೆ ಕೆಡಿಸ್ಕೋಬೇಡ. ಟೆಸ್ಟ್ನು ಸೋಲಿಸೇವಿ, ಆದ್ರ ಒನ್ ಡೇನೂ ಸೋಲಿಸ್ತೇವಿ. ಒಟ್ಟ ತಲೆ ಕೆಡಿಸ್ಕೋಬ್ಯಾಡ್ರಿ ನೀವು. ಏನ ಯಾಕಂದ್ರ ನಾವು ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗ್ಬಿಟ್ಟೇವಿ ಈಗ. ನಮ್ಮ ಬಗ್ಗೆ ನೀವು ಒಟ್ಟ ತಲೆ ಕೆಡಿಸ್ಕೋಬ್ಯಾಡ್ರಿ. ಯಪ್ಪ, ಆರಾಮ ಸೋಲಿಸ್ಬಿಡ್ತೇವ್ ನಿಮಗೀಗ. ಅಯ್ಯೋ ಮೂರ ಪೂಟ ಬಹುಮ, ಎಟ್ ಮಾತಾಡಕ್ ಕುಂತಿ? ಏನು ಸುದ್ದಿ? ಆ ಟೆಸ್ಟ್ ಒಳಗ ಸಣ್ಣ ಹುಡುಗರಿಗೆ ಅಂಜಿಕೆ ಹಾಕದಂಗ ಅಲ್ಲ. ಇಲ್ಲಿ ನಿಮ್ಮ ಅಪ್ಪಗಳು ಕೂತೇವ್, ನಾನು ನನ್ನ ದೋಸ್ತ, ನಾವಿಬ್ರು ಬಂದೇವಂದ್ರ ಗೊತ್ತೈತ್ಲ ನಿನಗ? ಇಬ್ರ ಮ್ಯಾಚ್ ಮುಗಿಸ್ಕೊಂಡ್ ಬಿಡ್ತೇವ. ನೋಡಿರ್ಬೇಕ ನೀ ಆಲ್ರೆಡಿ ಆಸ್ಟ್ರೇಲಿಯಾ ವಿರುದ್ಧ ಹೆಂಗ ಆಡೇವಂತ. ಏನೋ ನನ್ನ ದೋಸ್ತ ಒಂದ್ ಎರಡ್ ಮ್ಯಾಚ್ ಜೀರೋ ಔಟ್ ಆಗಿರಬಹುದು. ಏನ ಒಟ್ಟ ತಲೆ ಕೆಡ್ಸೋಬೇಡ. ಕಮ್ ಬ್ಯಾಕ್ ಮಾಡುದು ನಮಗೇನು ಹೊಸದಲ್ಲಿದು ಏನ? ಅಯ್ಯೋ ಗುರುವೇ, ಇದೇನಪ್ಪ ಆಶ್ಚರ್ಯ! ನನಗ ಕ್ಯಾಪ್ಟನ್ ಮಾಡ್ಯಾರ ಏನ್ರಿ ಇದು? ಅಲ್ಲ, ಆ ಶುಭ್ಮನ್ ಗಿಲ್ಲಗ ಮತ್ತ ಬಿಟ್ರ ಹರ್ಷಿತ್ ರಾಣಾಗ ಮಾಡ್ಬೇಕಾಗಿತ್ತು ಕ್ಯಾಪ್ಟನ್. ಹಾ, ಹರ್ಷಿತ್ ರಾಣಾ ಬೆಸ್ಟ್ ಕ್ಯಾಪ್ಟನ್. ಯಾಕ ನನಗ ಮಾಡ್ಯಾರ ಗೊತ್ತಾಗಲ್ಲಾಗೈತಿ. ಯಾಕಂದ್ರ ನಾ ಖುಲ್ಲಾ ಅದೇನಿಲ್ಲ. ಓಪನಿಂಗ್ ಬೇಕಾದ್ರು ನಾನ, ಒನ್ ಡೌನ್ ಬೇಕಾದ್ರು ನಾನ, 4 ನಂಬರ್ 5 ನಂಬರ್ ನಾನ, ಫಿನಿಶರು ನಾನ, ವಿಕೆಟ್ ಕೀಪರು ನಾನ, ಕ್ಯಾಪ್ಟನು ನಾನ. ಏನ್ ಇಲ್ರಿ, ಸುಮ್ಮ ಬಾಲಿಂಗ್ ಇಟ್ಟು ಹಾಕಿಸ್ಬಿಡ್ರಿ. ಅಂಪೈರು ನಾನು ಮಾಡ್ಲಿ ಏನ್ ಹೇಳ್ರಿ, ಅದನ್ನು ಮಾಡಿಬಿಡ್ತೇನೆ ಅವನ, ಏನ್ ಕಮ್ಮಿ ಇಲ್ಲ. ಏ ತಮ್ಮ, ಹೋಗ್ಲಿ ಬಿಡು, ನಾವ್ ಅದೇವಲ್ಲ ನಿನ್ನ ಸಂಗಟ. ನಿಮ್ಮ ಎರಡು ಹುಲಿ ಅಂತ ಅಣ್ಣಗಳದೇವ್ ನಾನು ರೋಹಿತ್. ಯಾಕ ಅಂಜಿ? ಒಟ್ಟ ತಲೆ ಕೆಡಿಸ್ಕೋಬೇಡ. ಈ ಸೌತ್ ಆಫ್ರಿಕಾದವ್ರನ್ನ ಹರಿದು ತಿಂದು ಬಿಡೋಣಂತ. ಕ್ಯಾಪ್ಟನ್ಸಿ ಇಲ್ಲ, ಏ ಬಿಡೋ ನಿನ್ನ, ನಾ ಅರ್ಧ ನೀ ಅರ್ಧ ನಮ್ಮ ರೋಹಿತ್ ಅರ್ಧ ಮಾಡ್ಬಿಡುನಂತ. ನೀ ಬರೇ ಹೆಸರಿ ಕ್ಯಾಪ್ಟನ್ಸಿ ಮಾಡು, ನಾವೆಲ್ಲ ಅದೇವ್ ನಿನ್ ಹಿಂದ. ಒಟ್ಟ ತಲೆ ಕೆಡಿಸ್ಕೋಬೇಡ. ಹೊಡೀರಿ ಹಲಿಗೆ ಅವನು ಇದ. ಹಾ, ಹಂಗಂದ್ರ ಆಯ್ತು ಬಿಡ್ರಿ. ಮತ್ತ ನಾ ಯಾಕ ಅಂಜಲಿ? ನಾನು ಹಿಂದ ಹುಲಿ ಅಂತ ನಮ್ಮ ಅಣ್ಣಗಳು ಅದಾರ ಅಂದ ಬಳಕ ನಾವ್ಯಾಕ ಅಂಜದ? ನಾವು ನಡಾವಿದ್ದಿ ಹಂಗತ್ತೀರಿಪ್ಪ. ನುಗ್ಗಿ ಹೊಡೆದ್ ಬಿಡುನ್ ಬರ್ರಿ. ಮತ್ತ 30ನೇ ತಾರೀಕು ನೀವು ನೋಡಿ ಬಿಡ್ರಲ್ಲ ಲೈವ್, ಬಿಡಬ್ಯಾಡ್ರಿ ಮತ್ತ. ಏನ ಹೊಡೀರಿ ಹಲಿಗಿ. ಹಂಗ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್. ಇನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ನೋಡು ಪಟಕ್ಕನೆ.